Hi ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಆದರ್ಶ ವಿದ್ಯಾಲಯ morarji Desai ಪರಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಮುಖ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತಿರ್ತಿರ್ತೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಏನ್ ಮಾಡಿದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದೀನಿ. ಇವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ತಮಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಏನ್ ಮಾಡಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಏನಾಗ್ತವಪ್ಪ ಅಂದ್ರೆ ತಮ್ಗೆ ಎಕ್ಸಾಮ್ಸ್ ಅಲ್ಲಿ ಸೀರಿಯಲ್ ಆಗಿ ಏನಾಗ್ತವಪ್ಪ ಅಂದ್ರೆ ಸಿಗ್ತಿರ್ತಿರ್ತವೆ. ಹಾಗಾದ್ರೆ ಪ್ರಶ್ನೆ ಏನಿದೆಪ್ಪ ಅಂತ ಹೇಳಿ ನಾವು ನೋಡ್ಕೊತ ಬಂದಾಗ ಫಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರ ಹಳ್ಳಿಯ ಗಡಿಯಾರ ಎಂದು ಪ್ರಸಿದ್ಧಿಯಾದಂತ ಜೀವಿ ಯಾವುದು ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಸರ್, ಹಳ್ಳಿಯ ಗಡಿಯಾರ ಅಂತೇಳಿ ಯಾವ್ದನ್ನ ಕರೀತಾರೆ? ಹೋಳಿ, ದೇವಸ್ಥಾನದ ಗಂಟೆ, ಕೋಗಿಲೆ, ಹಾ ನೆಕ್ಸ್ಟ್ ಹುಂಜ ಅಂತ ಇದೆ. ಹಳ್ಳಿಯ ಗಡಿಯಾರ ಅಂತೇಳಿ ಬೆಳಗ್ಗೆ ಅಂದ ತಕ್ಷಣನೇ ಎಬ್ಸುದು ಯಾವ್ದಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ನಾವು ಆಲ್ಮೋಸ್ಟ್ ಎಲ್ಲರೂ ಈಸಿಯಾಗಿ ಆನ್ಸರ್ ಹಾಕ್ಬೋದು, ಇದನ್ನ ಹುಂಜ ಅಂತ ಹೇಳಿ ಕರಿತೀವಿ. ಹಾಗಾಗಿ ಹಳ್ಳಿಯ ಗಡಿಯಾರ ಅಂತೇಳಿ ನಾವೇನ್ ಮಾಡ್ತಾರಪ್ಪ ಅಂದ್ರ ಇದನ್ನ ಆಪ್ಷನ್ಸ್ ಡಿ ನ ಏನಾಗ್ತಪ್ಪ ಅಂದ್ರ ಸರಿ ಉತ್ತರವನ್ನ ಹಾಕ್ಬೇಕಾಗ್ತದ. ಓಕೆ, ಹಾಗಾದ್ರೆ ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಸರ್, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಹಾಗಾದ್ರೆ ಇದರಲ್ಲಿ doctor Vishnuvardhan, doctor Ambareesh, doctor Rajkumar, Sudhir ಅಂತ ಹೇಳಿ ಇಲ್ಲಿ ಆಪ್ಷನ್ಸ್ ಗಳಿದಾವೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಏಕೈಕ ಕನ್ನಡಿಗ ಇವರೊಬ್ರೇ. ಹೀಗಾಗಿ ಅವ್ರು ಯಾರಪ್ಪ ಅಂದ್ರ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಿ ಕರಿತೇವೆ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರ ಇದಕ್ಕ ಸರಿ ಉತ್ತರ ಆಗ್ತದೆ. ಹ್ಮ್ ಆಪ್ಷನ್ ಸಿ ಸರಿ ಉತ್ತರ ಆಗ್ತದೆ, ಡಾಕ್ಟರ್ ರಾಜ್ಕುಮಾರ್. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಇದು ಸಿನಿಮಾ ಕ್ಷೇತ್ರದಲ್ಲಿ ನೀಡುವಂತ ಅತ್ಯುನ್ನತ ಪ್ರಶಸ್ತಿ ಅಂತ ಕರಿತೇವೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ನೀಡ್ತಾರೆ ಅಂತ ಕ್ವಶನ್ಸ್ ಕೇಳ್ಬೋದು ನಾಳೆ. ಸಿನಿಮಾ, ಹ ಈ ಸಿನಿಮಾ ಕ್ಷೇತ್ರಕ್ಕ ಇದನ್ನ ನೀಡ್ತಿರ್ತಿರ್ತಾರೆ. ಆ ಕರ್ನಾಟಕ ರತ್ನ ಇತ್ತೀಚೆಗೆ ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಇತ್ತೀಚೆಗೆ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಫಸ್ಟ್ ಗೆ ಸಿಕ್ಕಿದೆ. ಕರ್ನಾಟಕ ರತ್ನ ಇತ್ತೀಚೆಗೆ ಯಾರಿಗೆ ಸಿಕ್ಕಿದೆ ಅಂತ ಕ್ವಶನ್ಸ್ ಕೇಳ್ಬೋದು ನಿಮ್ಗೆ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ಇತ್ತೀಚೆಗೆ ಏನಾಗಿದೆಪ್ಪ ಅಂದ್ರ ಆ ಕರ್ನಾಟಕ ರತ್ನ ಪ್ರಶಸ್ತಿ ಆ ಕೊಟ್ಟಿದ್ದಾರೆ. ಇದು ಕೂಡ ಕರೆಂಟ್ ಅಫೇರ್ಸ್ ಒಳಗಡೆ ತಮ್ಗ ಎಕ್ಸಾಮ್ಸ್ ನಲ್ಲಿ ಹೈಲೈಟ್ ಆಗ್ತಿರ್ತದ, ಇದನ್ನು ಕೂಡ ತಾವು ನೆನಪಿಟ್ಕೋಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾವುದು, ಕನ್ನಡಿಗ ಯಾರು ಅಂತ ಕ್ವಶನ್ಸ್ ಇದೆ. ಜ್ಞಾನಪೀಠ ಪ್ರಶಸ್ತಿ ಅನ್ನೋದು ಇದು ಸಾಹಿತ್ಯ ಕ್ಷೇತ್ರದಲ್ಲಿ ನೀಡುವಂತ ಅತ್ಯುನ್ನತ ಪ್ರಶಸ್ತಿ ಅಂತ ಹೇಳ್ತೀವಿ.
ಹಾಗಾದ್ರೆ ಕುವೆಂಪು, ದರಾ ಬೇಂದ್ರೆ, ಶಿವರಾಮ್ ಕಾರಂತ್, ಚಂದ್ರಶೇಖರ್ ಕಂಬಾರ್ ಅಂತೇಳಿ ಇದು ಆ ಟೋಟಲ್ ಇರ್ಬೇಕಾಗಿತ್ತು. ಇವರೆಲ್ಲರೂ ಏನಿದಪ್ಪ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರೆ. ಒಟ್ಟು ಕರ್ನಾಟಕಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಾರೆ, ಬಂದಿದ್ದಾವೆ. ಆ ಎಂಟು ಪ್ರಶಸ್ತಿ ಒಳಗಡೆ ಮೊದಲ ಪಡೆದ ಕನ್ನಡಿಗರು ಯಾರು ಅಂತ ಹೇಳಿ ನೋಡ್ಕೊತ ಬಂದಾಗ ಕುವೆಂಪು ಅಂತ ಹೇಳಿ ಕರಿತೀವಿ ನಾವು. ಶ್ರೀ ರಾಮಾಯಣ ದರ್ಶನ ಕೃತಿಗೆ ಯಾವ ಯಾವ ಕೃತಿಗೆ ಇವರಿಗೆ ಏನಾಗಿದೆಪ್ಪ ಅಂದ್ರ ಜ್ಞಾನಪೀಠ ಪ್ರಶಸ್ತಿ ಬಂದಿದೆಪ್ಪ ಅಂದ್ರ ಶ್ರೀ ರಾಮಾಯಣ ದರ್ಶನಂ ಅಂತೇಳಿ. ಶ್ರೀ ರಾ ಶ್ರೀ ರಾಮಾಯಣ ದರ್ಶನಂ ರಾಮಾಯಣ ದರ್ಶನಮ್ಮ ಈ ಕೃತಿಗೆ ಏನಾಗ್ತದಪ್ಪ ಅಂದ್ರ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ದರಾ ಬೇಂದ್ರೆ ಅವರ ನಾಲ್ಕು ತಂತಿ, ಶಿವರಾಮ್ ಕಾರಂತರವರು ಮುಕ್ಕಜ್ಜಿಯ ಕನಸುಗಳು, ಚಂದ್ರಶೇಖರ್ ಕಂಬಾರ್ ಅವರು ಈ ಸಮಗ್ರ ಸಾಹಿತ್ಯಕ್ಕೆ, ಈ ತರ ಸಾಕಷ್ಟು ಏನಾಗ್ತವಪ್ಪ ಅಂದ್ರ ಆ ಪ್ರಶ್ನೆ ಪತ್ರಿಕೆಗಳ ಒಳಗಡೆ ಅವ್ರ ಕೃತಿಗಳ ಮೇಲೆ ಕ್ವಶನ್ಸ್ ಕೇಳಬಹುದು. ಕಡಲ ತೀರದ ಭಾರ್ಗವ ಶಿವರಾಮ್ ಕಾರಂತ ಅವರು ಕೇಳ್ತಾ, ವರಕವಿ ದರಾ ಬೇಂದ್ರೆ, ಹ್ಮ್ ಕನ್ನಡದ ಪಂಪ ಪ್ರಶಸ್ತಿ ಆಗ್ಲಿ, ಜ್ಞಾನಪೀಠ ಪ್ರಶಸ್ತಿ ಆಗ್ಲಿ, ಕರ್ನಾಟಕ ರತ್ನ ಆಗ್ಲಿ, ಎಲ್ಲಾ ಪ್ರಶಸ್ತಿಗಳು ಮೊದಲು ಪಡೆದ ಕನ್ನಡಿಗ ಅಂದಾಗ ಕುವೆಂಪು ಅಂತ ಹೇಳಿ ನಾವು ಹಾಕ್ತೇವೆ. ಈ ತರ ಇವರೆಲ್ಲರೂ ಜ್ಞಾನಪೀಠ ಪ್ರಶಸ್ತಿ ಪಡೆದವರು. ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯುನ್ನತ ಪ್ರಶಸ್ತಿ ಅಂದಾಗ ಜ್ಞಾನಪೀಠ. ನಿನ್ನೆ ಇವ್ರ ಬಗ್ಗೆ ನಾನು ಏನ್ ಮಾಡಿದ್ನಪ್ಪ ಅಂದ್ರೆ ಹೇಳ್ಕೊತಾ ಬಂದಿದ್ದೆ ಎಕ್ಸಾಮ್ಸ್ ನಲ್ಲಿ. ಹ್ಮ್ ಯಾವ್ಯಾವ ಪ್ರಶಸ್ತಿಗಳನ್ನ ಯಾವ್ಯಾವ ಕ್ಷೇತ್ರಕ್ಕೆ ನೀಡ್ತಾರೆ, ಹ್ಮ್ ಅವಕುರ್ದ ಇಂಪಾರ್ಟೆನ್ಸ್ ಗಳು ಏನು ಅಂತೇಳಿ ನಿನ್ನೆ ಲೈವ್ ಕ್ಲಾಸಸ್ ಅಲ್ಲಿ ಏನ್ ಮಾಡಿದ್ನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ನಿ. ನಿನ್ನೆ ಲೈವ್ ಕ್ಲಾಸ್ ಎಷ್ಟು ಗಂಟೆಗೆ ಇತ್ತಪ್ಪ ಅಂದ್ರೆ ಎಂಟು ಪಿ ಎಂ ಕ ಏನಿತ್ತಪ್ಪ ಅಂದ್ರೆ ಲೈವ್ ಕ್ಲಾಸಸ್ ಇತ್ತು ಎಂಟು ಪಿ ಎಂ ಗೆ ಸಾಯಂಕಾಲ. ಬಟ್ ಇವತ್ತಿನ ಎಂಟು ಪಿ ಎಂ ಕ್ಲಾಸಸ್ ಇರ್ಲಾರ ಸಲುವಾಗಿನೇ ನಾ ಏನ್ ಮಾಡಿದ್ನಪ್ಪ ಅಂದ್ರೆ ಸಾಯಂಕಾಲ ಕ್ಲಾಸಸ್ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರ ಗಡ್ಡೆ ಗೆಣಸು ತಿನ್ನುವ ಮಾನವ ಧರ್ಮ ಪಂಥ ಯಾವುದು ಅಂತ ಕ್ವಶನ್ಸ್ ಇದೆ. ಗಡ್ಡೆ ಗೆಣಸು ತಿನ್ನುವಂತ ಮಾನವ ಪಂಥ ಯಾವ್ದಪ್ಪ ಅಂದ್ರ ಹಿಂದೂ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಮುಸ್ಲಿಂ. ಇಲ್ಲಿ ಗಡ್ಡೆ ಗೆಣಸು ತಿನ್ನುವಂತ ಮಾನವ ಧರ್ಮ ಅಂತ ಹೇಳಿದಾಗ ಇಲ್ಲಿ ಮೊದಲ ಆದಿ ಕಾಲದಾಗ ಎಲ್ಲರೂ ಹಿಂದೂಗಳು ಅಂತ ಕರಿತೇವೆ. ಇದು ಹಿಂದೂಸ್ತಾನ ರಾಷ್ಟ್ರ ಅನ್ನೋದ್ರಿಂದ ಇದಕ್ಕೆ ನೀವು ಆನ್ಸರ್ ಏನ್ ಹಾಕ್ಬೇಕಪ್ಪ ಅಂದ್ರ ಹಿಂದೂ ಅಂತೇಳಿ ನೀವು ಸರಿ ಉತ್ತರವನ್ನ ಹಾಕಿ ಬರ್ಬೇಕಾಗ್ತದೆ. ಪ್ರಶ್ನೆಗಳೇನು ಈಗ ಈಗ ಏನೋ ಬರೋದಿಲ್ಲ, ಯಾಕಪ್ಪ ಅಂದ್ರ ಆ ಇದೆಲ್ಲ ಮೊದಲಿನ ಮಾಡಲ್ ಕ್ವಶನ್ ಪೇಪರ್ ಒಳಗಡೆ ಕೇಳಿದಂತ ಒಂದು ಪ್ರಶ್ನೆ ಆಗಿತ್ತು ಇದು. ಇನ್ನ ನಿಮ್ಗೆ ಏನ್ ಕ್ವಶನ್ಸ್ ನ ಕೇಳ್ತಾರಂತಪ್ಪ ಅಂದ್ರ ಜೈನ ಧರ್ಮದ ಸ್ಥಾಪಕರು ಯಾರು ಅಂತೇಳಿ ಋಷಭನಾಥ ಅಂತ ಕರಿತೀವಿ. ಎಲ್ಲರೂ ಜೈನ ಧರ್ಮದ ಸ್ಥಾಪಕ ಯಾರು ಅಂತ ಕ್ವಶನ್ಸ್ ಕೇಳಿದಾಗ ಎಲ್ಲರೂ ವರ್ಧಮಾನ ಮಹಾವೀರನ ಹಾಕ್ತಾರೆ. ಮಹಾವೀರ ಈ ಋಷಭನಾಥ ಈ ಜೈನ ಧರ್ಮದ ಮೊದಲ ತೀರ್ಥಂಕರ ಅಂತ ಕರಿತೀವಿ ಅಥವಾ ಆದಿನಾಥ ಅಂತ ಕರಿತೀವಿ ಜೈನ ಧರ್ಮ ಸ್ಥಾಪಕ. ಇನ್ನು ಬೌದ್ಧ ಧರ್ಮದ ಸ್ಥಾಪಕ ಯಾರಪ್ಪ ಅಂದ್ರೆ ಗೌತಮ ಬುದ್ಧ ಅಂತ ಕರಿತೀವಿ. ಇವರು ಸ್ಥಾಪಕರ ಮೇಲೆ ಕ್ವಶನ್ಸ್ ನ ಕೇಳ್ಬೋದು, ಗೌತಮ ಬುದ್ಧ. ಇನ್ನು ಮುಸ್ಲಿಂ ಯಾರಪ್ಪ ಅಂದ್ರ ಮೊಹಮ್ಮದ್ ಪೈಗಂಬರ್ ಅಂತ ಕರಿತೀವಿ, ಮೊಹಮ್ಮದ್ ಪೈಗಂಬರು. ಇವರು ಅವ ಧರ್ಮಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರ ಸ್ಥಾಪನೆ ಮಾಡಿದಂತ ಪ್ರಮುಖ ನಾಯಕರು, ಹೌದಾ? ಇನ್ನ ಹಿಂದೂ ಧರ್ಮದ ಆರಣ್ಯರು ಅಂತ ಕರಿತೇವೆ. ಇದು ಇವರೇ ಸೃಷ್ಟಿ ಮಾಡದಂತಲ್ಲ, ಇಷ್ಟರಲ್ಲಿ ಸೃಷ್ಟಿ ಆಯ್ತಂತೇಳಿ ಇದನ್ನ ಎಲ್ಲಿ ಇಲ್ಲ. ಇದು ಹುಟ್ಟಿನಿಂದಲೇ ಏನಪ್ಪಾ ಅಂದ್ರೆ ಈ ಧರ್ಮನ ಏನ್ ಮಾಡ್ತಾರಪ್ಪ ಅಂದ್ರೆ ಅನುಸ್ಕರ್ಸ್ ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ.
ಓಕೆ, ಇನ್ನ ನೆಕ್ಸ್ಟ್ ಇವ್ರ ಧರ್ಮದ ಪವಿತ್ರ ಗ್ರಂಥಗಳ ಮೇಲೆನೂ ಕೂಡ ಕ್ವಶನ್ಸ್ ಹಾಕೋದು. ಮುಸ್ಲಿಂ ಧರ್ಮದ ಪವಿತ್ರ ಗ್ರಂಥ ಯಾವಪ್ಪ ಅಂದ್ರೆ ಕುರಾನ್ ಅಂತ ಹೇಳ್ತೀವಿ. ಇನ್ನು ಕ್ರಿಶ್ಚಿಯನ್ ದವ್ರದ್ದು ಬೈಬಲ್. ಇವೆಲ್ಲ ಎಕ್ಸಾಮ್ಸ್ ನಲ್ಲಿ ಕ್ವಶನ್ಸ್ ನ ಕೇಳಿದಾನೆ. ಅತಿ ಹೆಚ್ಚು ಮತ್ತೆ ರಿಪೀಟ್ ಆಗ್ತಿರ್ತವೆ. ಬೌದ್ಧ ಧರ್ಮದ್ದು, ಜೈನ ಧರ್ಮದ್ದು ತ್ರಿಪಿಟಕಗಳು ಅಂತ ಹೇಳ್ತೀವಿ. ಬೌದ್ಧ ಧರ್ಮ ಒಳಗಡೆ ಮತ್ತ ಹೀನಯಾನ, ಮಹಾಯಾನ ಈ ತರ ಪಂಗಡಗಳು ಕಂಡು ಬರ್ತಿರ್ತವೆ. ಇವೆಲ್ಲ ಕ್ವಶನ್ಸ್ ಗಳು ಏನಾಗ್ತಿರ್ತಪ್ಪ ಅಂದ್ರೆ ಎಕ್ಸಾಮ್ಸ್ ಅಲ್ಲಿ ಕೇಳ್ತಿರ್ತಾನೆ, ಒಂದಿದ್ದಾದ್ರೂ ಒಂದ್ರ ಮೇಲೆ ಬರ್ತಿರ್ತವೆ. ನೆಕ್ಸ್ಟ್ ಪ್ರಶ್ನೆ, ಸರ್ ಪಾಕ್ಷಿಕ ಪತ್ರಿಕೆ ಎಂದರೆ ಎಷ್ಟು ದಿನಗಳು ಎಂಬುದು ಬರ್ತದೆ. ಇಲ್ಲಿ ಸಪ್ತ ಅಂತ ಅಂದಾಗ ಒಂದು ವಾರಕ್ಕೆ ಬರುವಂತ ಪತ್ರಿಕೆ. ಹೀಗಾಗಿ ಇಲ್ಲಿ ಏಳು ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ಟೆನ್ ಡೇಸ್ ಪತ್ರಿಕೆ ಅಲ್ಲ, ಮಾಸಿಕ ಪತ್ರಿಕೆ ಅಂದ್ರೆ ಮೂವತ್ತು ದಿನಕ್ಕೊಂದು ಬರ್ತವೆ. ಇನ್ನ ಹೊಸು ತೆಗೆದು ಹೋಗೋದು ಬಿಟ್ರಪ್ಪ ಅಂದ್ರೆ ಇನ್ನು ಹದಿನೈದು ದಿನಕ್ಕೊಂದು ಪತ್ರಿಕೆ ಬರ್ತವೆ. ಆ ಹದಿನೈದು ದಿನಕ್ಕೊಂದು ಬರುವಂತ ಪತ್ರಿಕೆಗಳನ್ನ ನಾವು ಪಾಕ್ಷಿಕ ಪತ್ರಿಕೆ ಅಂತ ಹೇಳಿ ಕರಿತೇವೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದೆ. ಪಾಕ್ಷಿಕ ಪತ್ರಿಕೆ ಅಂದಾಗ ಹದಿನೈದು ದಿನಕ್ಕೊಮ್ಮೆ, ಮಾಸಿಕಪ್ಪ ಅಂದ್ರ ತಿಂಗಳಿಗೊಮ್ಮೆ ಬರುದು, ವಾರ್ಷಿಕ ಅಂದ್ರ ವರ್ಷಕ್ಕೊಮ್ಮೆ ಬರುದು. ಈ ತರ ಪತ್ರಿಕೆಗಳು ಕೂಡ ಬರ್ತಿರ್ತಾವೆ. ದಿನಪತ್ರಿಕೆ, ಡೈಲಿ ನ್ಯೂಸ್ ಪೇಪರ್, ಅವು ದಿನಪತ್ರಿಕೆಗಳು ಅಂತ ಕರಿತೇವೆ. ನೆಕ್ಸ್ಟ್ ಸರ್, ಕಣಿವೆಗಳು ಯಾವ ಆಕಾರದಲ್ಲಿ ಕಂಡು ಬರ್ತವೆ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಈಗ ಕಣಿವೆಗಳನ್ನ ನೋಡ್ತಿರ್ತಿರ್ತಾರೆ. ಭಾರತ ದೇಶದಲ್ಲಿ ಕಣಿವೆಗಳು ಇವೆಲ್ಲ ಕಣಿವೆ, ಕಂದರ, ಹ್ಮ್ ಈ ತರ ಇವು ಯಾವ ಆಕಾರದಲ್ಲಿ ಕಂಡು ಬರ್ತವೆ ಅಂತ ಕ್ವಶನ್ಸ್ ಕೊಟ್ಟಾಗ ಕಣಿವೆಗಳು ವಿ ಮತ್ತು ಯು ಆಕಾರದಲ್ಲಿ ಕಂಡು ಬರ್ತವೆ. ವಿ ಮತ್ತು ಯು ಆಕಾರದಲ್ಲಿ ಕಂಡು ಬರ್ ಕಂಡು ಬರುವಂತವು ಇವು ನೋಡ್ರಿ. ಇವು ಯು ಆಕಾರದಲ್ಲಿ ಹಿಮಮಯವಾಗಿರ್ತವೆ. ವಿ ಆಕಾರದಲ್ಲಿ ಏನಾಗಿರ್ತಪ್ಪ ಅಂದ್ರೆ ನಾರ್ಮಲ್ ಶೇಪ್ಸ್ ನಲ್ಲಿ ಅಥವಾ ಗಟ್ಟಿ ಪದ ಇದ್ದವಪ್ಪ ಅಂದ್ರೆ ಅವು ವಿ ಆಕಾರದಲ್ಲಿ ಇರ್ತವೆ. ಹಿಮದಿಂದ ಕೂಡಿದಂತ ಕಣಿವೆಗಳು ಯು ಆಕಾರದಲ್ಲಿ ಇರ್ತವೆ ಅಂತ ನಾವು ನೋಡ್ತೇವೆ. ಹೀಗಾಗಿ ವಿ ಮತ್ತು ಯು ಆಕಾರದಲ್ಲಿ ಕಣಿವೆಗಳೇನಾಗ್ತವಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತಾವ ಅಂತೇಳಿ ನಾವು ನೋಡ್ಬೇಕಾಗ್ತದೆ. ಆಪ್ಷನ್ಸ್ ಡಿ ಇದಕ್ಕ ಸರಿ ಉತ್ತರ ಆಗ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಭಾರತದ ರಾಷ್ಟ್ರಪತಿ ಯಾರು ಅಂತೇಳಿ. ಪ್ರಸ್ತುತವಾದ ಭಾರತದ ರಾಷ್ಟ್ರಪತಿ ಯಾರು, ಪ್ರಧಾನಮಂತ್ರಿ ಯಾರು, ಇವೆಲ್ಲ ನಿಮ್ಗೆ ಎಕ್ಸಾಮ್ಸ್ ನಲ್ಲಿ ಕ್ವಶನ್ಸ್ ನ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಗೊತ್ತಿರ್ತಾನೆ. ದ್ರೌಪದಿ ಮುರ್ಮು ಇವರು ಬುಡಕಟ್ಟು ಮಹಿಳೆ, ಭಾರತ ದೇಶದ ಎರಡನೇ ಮಹಿಳಾ ರಾಷ್ಟ್ರಪತಿ ಅಂತ ಕೂಡ ನಾವು ಕರಿತೇವೆ. ಮೊದಲನೇ ಮಹಿಳಾ ರಾಷ್ಟ್ರಪತಿ ಯಾರಪ್ಪ ಅಂದ್ರ ಇಲ್ಲಿ ಪ್ರತಿಭಾ ಪಾಟೀಲ್ ಇದ್ದಾರೆ ನೋಡ್ರಿ. ಇವರು ಫಸ್ಟ್, ಮೊದಲನೇ ಮೊದಲ ರಾಷ್ಟ್ರಪತಿ ಅಲ್ಲ, ಮಹಿಳೆಯರ ಒಳಗಡೆ ಫಸ್ಟ್, ಮಹಿಳೆಯರ ಒಳಗಡೆ ಫಸ್ಟ್ ಯಾರಪ್ಪ ಅಂದ್ರೆ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಅಂತ ಹೇಳ್ತಿರ್ತೇವೆ. ಇದಕ್ಕಿಂತ ಹಿಂದೆ ಹಿಂದೆ ಯಾರಿದ್ರು? ರಾಮನಾಥ್ ಕೋವಿಂದ್ ಇದ್ರು. ಅವರ ಅವರಾದ ನಂತರ ದ್ರೌಪದಿ ಮುರ್ಮು ಅವರು ಬಂದ್ರು. ಅದಕ್ಕಿಂತ ಮುಂಚೆ ಮಾತ್ರ ಪ್ರಣಬ್ ಮುಖರ್ಜಿ ಇದ್ರು. ಇವೆಲ್ಲ ನಿಮ್ಗ ಇವೆಲ್ಲ ಮುಗಿದು ಹೋಗಿದ್ದಾರೆ. ಅದ್ರ ಪ್ರಸ್ತುತ ಯಾರಾದ್ರಪ್ಪ ಅಂದ್ರೆ ದ್ರೌಪದಿ ಮುರ್ಮು ಅವರಿದ್ದಾರೆ. ಮೊದಲ ಮಹಿಳಾ ಅಂತ ಪ್ರತಿಭಾ ಪಾಟೀಲ್, ಎರಡನೇ ಮಹಿಳೆ ಅಂತ ಕ್ವಶನ್ ಕೊಟ್ಟನಪ್ಪ ಅಂದ್ರೆ ದ್ರೌಪದಿ ಮುರ್ಮು. ಹೆಂಗ್ ಬೇಕಾದಂಗ ಕ್ವಶನ್ಸ್ ನ ಕೇಳ್ತಿರ್ತಾರೆ ಅವರು. ನೀವು ಆನ್ಸರ್ ಹೇಳಕ್ ಏನಾದ್ರು ಅಂದ್ರ ರೆಡಿ ಇರ್ಬೇಕು. ಭಾರತ ದೇಶದ ಮೊದಲ ಪ್ರಜೆ ಅಂತ ಕ್ವಶನ್ಸ್ ನ ಕೇಳ್ತಿರ್ತಾರೆ. ಭಾರತ ದೇಶದ ಮೊದಲ ಪ್ರಥಮ ಪ್ರಜೆ, ಪ್ರಥಮ ಪ್ರಜೆ ಅಂತೇಳಿ ಯಾರನ್ನು ಕರೀತಾರೆ ಅಂತ ಕ್ವಶನ್ಸ್ ಕೇಳ್ತಾರೆ. ಪ್ರಥಮ ಪ್ರಜೆ ಅಂದ್ರೆ ಒಂದೇ, ಹಾ ದೇಶದ ಮೊದಲ ಮುಖ್ಯಸ್ಥ ಅಂತೇಳಿ ಯಾರನ್ನ ಕರಿತೀವಪ್ಪ ಅಂದ್ರ ರಾಷ್ಟ್ರಪತಿ ಅವ್ರನ್ನ ಕರಿತೀವಿ. ಇಲ್ಲಿ ಮೂರು ಸೇನಾ ದಂಡ ನಾಯಕರು ಯಾರಾಗಿರ್ತಾರೆ? ಮೂರು ಸೇನಾ ದಂಡ ನಾಯಕರು ಯಾರು ಅಂತ ಕ್ವಶನ್ಸ್ ಕೇಳ್ತಿರ್ತಾರೆ. ದಂಡ ನಾಯಕರು, ಮೂರು ಸೇನಾ ದಂಡ ನಾಯಕರು ಯಾರಪ್ಪ ಅಂತ ಕ್ವಶನ್ಸ್ ಕೊಟ್ಟಾಗ ಭಾರತದ ರಾಷ್ಟ್ರಪತಿಗಳೇ ದಂಡ ನಾಯಕರಾಗಿರ್ತಾರೆ. ಈ ವಾಯುಸೇನೆ, ಭೂಸೇನೆ, ನೌಕಾಸೇನೆ, ಆ ಮೂರು ಸೇನೆ ಮುಖ್ಯಸ್ಥರು ಅಂತ ಗೊತ್ತಾ? ಈಗ ಭೂಸೇನೆ ಮುಖ್ಯಸ್ಥ ಜನರಲ್ ಅಂತ ಕರೀತಾರೆ, ನೌಕಾಸೇನೆ ಒಂದು ಅಡ್ಮಿರಲ್ ಅಂತ ಕರಿತೀವಿ ನಾವು. ಏನಪ್ಪಾ ಅಂದ್ರ ಆ ವಾಯುಸೇನೆದು ಏರ್ ಚೀಫ್ ಮಾರ್ಷಲ್ ಅಂತ ಹೇಳಿ ಕರಿತೀವಿ. ಈ ಮುಖ್ಯಸ್ಥರು, ಆ ಮೂರು ಮುಖ್ಯ ಮುಖ್ಯಸ್ಥರದ ಆ ದಂಡ ನಾಯಕರು ಯಾರಾಗಿರ್ತಾರಪ್ಪ ಅಂದ್ರ ರಾಷ್ಟ್ರಪತಿ ಅಂತೇಳಿ ಕರಿತಾರೆ. ಐವತ್ತೆರಡನೇ ವಿಧಿಯ ಪ್ರಕಾರ ಭಾರತ ದೇಶದಲ್ಲಿ ರಾಷ್ಟ್ರಪತಿ ಇರಬೇಕು ಅಂತೇಳಿ ಈ ವಿಧಿಯ ಮೂಲಕ ನಾವು ನೋಡ್ಕೋತಾ ಬರ್ತೇವೆ ಸಂವಿಧಾನದಲ್ಲಿ. ಐವತ್ತೆರಡನೇ ವಿಧಿ ಭಾರತ ದೇಶಕ್ಕೊಬ್ಬರು ರಾಷ್ಟ್ರಪತಿ ಇರ್ಬೇಕಂತೇಳಿ ತಿಳಿಸ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡಿದಾಗ ಜವಾಹರ್ಲಾಲ್ ತಾರಾಲಯ ಎಲ್ಲಿ ಕಾಣಬಹುದು ಅಂತ ಪ್ರಶ್ನೆ ಇದೆ. ಈ ಜವಾಹರ್ಲಾಲ್ ತಾರಾಲಯ ಅನ್ನೋದು ಇದು ಎಲ್ಲಿ ಕಾಣ್ತದ ಅಂತೇಳಿ ಬೆಂಗಳೂರು, ಮೈಸೂರು, ರಾಯಚೂರು, ಧಾರವಾಡ ಅಂತ ಆಪ್ಷನ್ಸ್ ಇದಾವೆ. ಈ ಜವಾಹರ್ಲಾಲ್ ತಾರಾಲಯ ನಮ್ಗೆ ಕಂಡು ಬರುವುದಿಲ್ಲಪ್ಪ ಅಂದ್ರೆ ಬೆಂಗಳೂರಿನಲ್ಲಿ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ಮೈಸೂರು ಇವೆಲ್ಲ ಒಂದೊಂದು ಒಂದೊಂದು ಹೇಳ್ಕೊತ ಬರ್ತಾನೆ. ಮೈಸೂರಿನಲ್ಲಿ ಏನದಪ್ಪ, ಮೈಸೂರು ಸಾಕಷ್ಟು ಹೆಸರಿಗೆ ವಾಸ ಪಡಿತದೆ. ಸ್ವಚ್ಛತಾ ನಗರ ಒಳಗಡೆ ನಾಲ್ಕನೇ ಸ್ಥಾನವನ್ನು ಪಡಿತದೆ ಮೈಸೂರು. ಮೈಸೂರು ಅದಕ್ಕೆ ಅಲ್ಲಿ ಇದ್ದಂತ ಬೆಳೆಗಳ ಮೇಲೆ ಅಥವಾ ತಿನಿಸುಗಳ ಮೇಲೆ ಕ್ವಶನ್ಸ್, ಮೈಸೂರು ಮಲ್ಲಿಗೆ ಪಾಕ್, ಮೈಸೂರು ಪಾಕ ಈ ತರ ಹೆಸರನ್ನ ಪಡ್ಕೊತೈತೆ. ಮೈಸೂರು ಅರಮನೆ ಫೇಮಸ್. ನೆಕ್ಸ್ಟ್ ಅರಮನೆಗಳ ನಗರ ಅಂತ ಹೇಳಿ ಕಳ್ಸ್ಕೊ ಕರ್ಕೋತದೆ. ಇನ್ನು ನೆಕ್ಸ್ಟ್ ಇನ್ನೊಂದು ಮೈಸೂರು ಎದಕ್ಕೆ ಬಹಳ ಫೇಮಸ್ ಅಪ್ಪ ಅಂತ ನೋಡಿದಾಗ ನಮ್ಮ ಭಾರತ ದೇಶದ ನೋಟು ಮುದ್ರಣ ಸ್ಥಳ ಕಂಡು ಬರುವಂತ ಸ್ಥಳ ಇದು. ಇದು ಕ್ವಶನ್ಸ್ ನ ಕೇಳ್ತಿರ್ತಾನೆ. ಮೈಸೂರಿನಲ್ಲಿ ನೋಟು ಮುದ್ರಣ ಕೇಂದ್ರ, ನೋಟು ಮುದ್ರಣಾಲಯ ಕಂಡು ಬರುವಂತ ಕರ್ನಾಟಕದ ಸ್ಥಳ ಯಾವ್ದಪ್ಪ ಅಂತ ಕೇಳಿದಾಗ ಮೈಸೂರು. ಇನ್ನು ರಾಯಚೂರು ಒಳಗಡೆ ಆರ್ ಟಿ ಪಿ ಎಸ್ ಅಂತ ಕರಿತೀವಿ. R T P S Raichur thermal power station ಅಂತ ಕರಿತೀವಿ. ಇವೆಲ್ಲ ಇಲ್ಲಿ ಎಲ್ಲ ಕರೆಂಟ್ ಗಳನ್ನ ತಯಾರಾಗ್ತದೆ ಸಾಕಷ್ಟು. R T P S Raichur famous ಆಗ್ತದೆ. ಇನ್ನು ಧಾರವಾಡ ವಿದ್ಯಾಕಾಶಿ ಅಂತ ಹೇಳ್ತೀವಿ. ಸಾಕಷ್ಟು ಏನಪ್ಪಾ ಅಂದ್ರೆ ಕರ್ನಾಟಕದ ವಿಶ್ವವಿದ್ಯಾಲಯ ಕಂಡು ಬರ್ತದ. ಕನ್ನಡ ವಿಶ್ವವಿದ್ಯಾಲಯ ಅಂದಾಗ ಹಂಪಿ, ಕರ್ನಾಟಕ ವಿಶ್ವವಿದ್ಯಾಲಯ ಅಂತ ಅಂತ ಅಂದಾಗ ನಾವು ಕರ್ನಾಟಕ ವಿಶ್ವವಿದ್ಯಾಲಯ ಎಲ್ಲಿ ಕಂಡು ಬರ್ತದೆ ಅಂತ ಕ್ವಶನ್ ಕೇಳ್ತಿರ್ತಾನೆ, ಧಾರವಾಡ. ಈತ ಧಾರವಾಡ, ಧಾರವಾಡ ಇದಕ್ಕ ಬೇಡ ಈ ತರ ಪ್ರಸಿದ್ಧಿ ಪಡೆದಂತ ಒಂದು ಊರು ಇದು. ಹ್ಮ್ ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ ದಸರಾ ಉತ್ಸವ ನಡೆಯುವ ಸ್ಥಳ ಯಾವುದು ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಇಲ್ಲಿ ದಸರಾ ಉತ್ಸವ ಎಲ್ಲಿ ನಡೀತದೆ? ದಸರಾ ಅಂದ ತಕ್ಷಣ ನಮ್ಮ ನಾಡ ಹಬ್ಬ ಅಂತ ಹೇಳಿ ಕರಿತೀವಿ. ಕರ್ನಾಟಕದ ನಾಡ ಹಬ್ಬ ಅಂದಾಗ ದಸರಾ ಇದು ಮೈಸೂರಿನಲ್ಲಿ ಏನಾಗ್ತದಪ್ಪ ಅಂದ್ರ ನಡೀತದೆ. ಹಾಗಾದ್ರೆ ಇತ್ತೀಚೆಗೆ ದಸರಾ ಉದ್ಘಾಟರ ಯಾ ಉದ್ಘಾಟಕರಾಗಿ ಯಾರು ನಿಮ್ಗ ಆಯ್ಕೆ ಆಗಿದ್ರು, ಯಾರು ಮಾಡಿದ್ರು ಅಂತ ಹೇಳಿ ಕರೆಂಟ್ ಅಫೇರ್ಸ್ ಒಳಗಡೆ ಕ್ವಶನ್ಸ್ ನ ಕೇಳ್ತಿರ್ತಾನೆ. ಯಾರಪ್ಪ ಅಂದ್ರ ಬಾನು ಮುಷ್ತಾಕ್ ಅಂತೇಳಿ. ಹೌದಾ? ಇವರು ಇತ್ತೀಚೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡದಾದ ಪ್ರಶಸ್ತಿ ಯಾರಪ್ಪ ಅಂದ್ರ ಆ ಮ್ಯಾನ್ ಬೂಕರ್ ಪ್ರಶಸ್ತಿ. ಹೌದಾ? ಆ ಬೂಕರ್ ಪ್ರಶಸ್ತಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಬಾನು ಮುಷ್ತಾಕ್ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ಪಡಿತಾರೆ.
ಸ್ವಲ್ಪ ಇಲ್ಲಿ ಅಕ್ಷರ ಇದು ಆಗಂಗಿಲ್ಲ, ಪ್ಯಾಡ್ ಮೇಲೆ ಬರೆಯುವಾಗ, ಅದಕ್ಕೋಸ್ಕರ ಹೆಸರನ್ನ ಹೇಳ್ತಿರ್ತಾರೆ ನೆನಪಿಟ್ಕೊಳ್ಳಿ. ಇತ್ತೀಚೆಗೆ ದಸ್ ದಸರಾ ಉದ್ಘಾಟಕರಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಕೆಲಸ ಮಾಡ್ತಾರೆ. ದಸರಾ ಉದ್ಘಾಟನೆ ಮಾಡಿದಂತ ಹೆಣ್ಣುಮಗಳು. ಇದು ನಡೆಯುವುದು ಮೈಸೂರಿನಲ್ಲಿ. ಹ್ಮ್ ಈ ನವರಾತ್ರಿ ಸಮಯದಲ್ಲಿ ಏನಾಗ್ತದಪ್ಪ ಅಂದ್ರ ಇವು ನಡೀತಾವ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರ ಭಾರತ ದೇಶದ ಇಪ್ಪತ್ತೊಂಬತ್ತನೇ ರಾಜ್ಯ ಸ್ಥಾಪನೆ ಯಾವ ವರ್ಷ? ಭಾರತ ದೇಶದಲ್ಲಿ ಮೊದಲು ಇಪ್ಪತ್ತೊಂಬತ್ತು ರಾಜ್ಯಗಳಿವೆ. ಈ ಪ್ರಸ್ತುತವಾಗಿ ಭಾರತ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿದಾವೆ. ಸರ್ ಯಾಕೆ ಇಪ್ಪತ್ತೆಂಟೇ ಅದು ಮತ್ತೆ ಇಪ್ಪತ್ತೊಂಬತ್ತು ಇತ್ತಲ್ಲ, ಇಪ್ಪತ್ತೆಂಟೆ? ಈ ಜಮ್ಮು ಮತ್ತು ಕಾಶ್ಮೀರನ ಏನ್ ಮಾಡಿದ್ರಪ್ಪ ಅಂದ್ರೆ ರಾಜಸ್ಥಾನದಿಂದ ತೆಗೆದು ಹೋಗುದು. ಜಮ್ಮು ಮತ್ತು ಕಾಶ್ಮೀರನ್ನ ಏನ್ ಮಾಡಿದ್ರು ರಾಜಸ್ಥಾನದಿಂದ ತೆಗೆದು ಹೋಗುದು. ಇದನ್ನ ಏನ್ ಮಾಡಿಟ್ರಪ್ಪ ಅಂದ್ರೆ ಕೇಂದ್ರಾಡಳಿತ ಪ್ರದೇಶ ಅಂತ ಮಾಡಿಟ್ಟಿದ್ರು. ಈ ಕೇಂದ್ರಾಡಳಿತ ಪ್ರದೇಶ ಮಾಡಿಟ್ಟಿದ್ರಿಂದ ಇದನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ನಾವು ರಾಜ್ಯ ಅಂತ ಕರ್ಸ್ಕೊಳಂಗಿಲ್ಲ. ಹೀಗಾಗಿ ಇಪ್ಪತ್ತೊಂಬತ್ತು ಇದ್ದಿದ್ದ ರಾಜ್ಯಗಳು ಈ ಇಪ್ಪತ್ತೆಂಟು ಆದವು. ಹಾಗಾದ್ರೆ ಇಪ್ಪತ್ತೊಂಬತ್ತನೇ ರಾಜ್ಯಯಾಗಿ ಯಾವುದು ಆಗಿತ್ತಪ್ಪ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಹೌದಾ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಯಾವ್ದಪ್ಪ ಅಂದ್ರ ಆಂಧ್ರ ಪ್ರದೇಶನ ಒಡಿತೇವೆ. ಆಂಧ್ರ ಪ್ರದೇಶನ ಒಡೆದು, ಆಂಧ್ರ ಪ್ರದೇಶ ಅನ್ನೋದು ದೊಡ್ಡ ರಾಜ್ಯ ಇತ್ತು. ಈ ಆಂಧ್ರ ಪ್ರದೇಶನ ಒಡೆದು ನಾವು ಯಾವ ರಾಜ್ಯನ ಮಾಡ್ತೇವಪ್ಪ ಅಂದ್ರೆ ತೆಲಂಗಾಣ, ತೆಲಂಗಾಣ ಮತ್ತು ಸೀಮಾಂಧ್ರ ಅಂತ ಹೇಳಿ. ಈ ತೆಲಂಗಾಣ ಏನ್ ಮಾಡ್ತೇವಪ್ಪ ಅಂದ್ರ ಇಬ್ಬಾಗ ಮಾಡೋದ್ರಿಂದ ಇಪ್ಪತ್ತೊಂಬತ್ತು ರಾಜ್ಯಗಳಾಗಿದ್ದು ಈಗ ಪ್ರಸ್ತುತ ಇಪ್ಪತ್ತೆಂಟು ರಾಜ್ಯಗಳು ನಮ್ಮ ಭಾರತ ದೇಶದಲ್ಲಿ ಕಂಡು ಬರ್ತವೆ. ಎಂಟು ಕೇಂದ್ರಾಡಳಿತ ಪ್ರದೇಶ. ಸರ್ ಮೊದಲು ಒಂಬತ್ತಿದ್ದು ಕೇಂದ್ರಾಡಳಿತ ಪ್ರದೇಶಗಳು, ಈ ಪ್ರಸ್ತುತವಾಗಿ ಎಷ್ಟು ಅದಪ್ಪ ಅಂದ್ರೆ ಎಂಟು ಅದಾವ. ಕಾರಣ ಏನಪ್ಪಾ ಅಂದ್ರ ದಿವು ಮತ್ತು ದಮನ್ ಮತ್ತು ದಾದ್ರಾ ಮತ್ತು ನಗರ ಹವೇಲಿ ಇವಕ್ಕನ್ನ ಏನ್ ಮಾಡ್ಯಾರಪ್ಪ ಅಂದ್ರ ಆ ಮರ್ಜ್ ಮಾಡ್ಯಾರ. ಮರ್ಜ್ ಮಾಡಿ ದಮನನ್ನ ಅದರ ರಾಜಧಾನಿಯನ್ನಾಗಿ ಮಾಡಿದ್ದಾರೆ. ಹೀಗಾಗಿ ಒಂದು ಕಡಿಮೆ ಆಗಿದ್ದರಿಂದ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಅಂತೇಳಿ ನಾವು ಕರಿತೇವೆ. ಇನ್ನು ನೆಕ್ಸ್ಟ್ ಇದನ್ ಬಿಟ್ರೆ ಮತ್ತೇನ್ ಕ್ವಶನ್ಸ್ ನ ಕೇಳ್ತಾ ಅಂತೀನಿ ನಿಮ್ಗೆ. ಐದಕ್ಕಿಂತ ಹೆಚ್ಚು ಸದಸ್ಯರಿರುವಂತ ಕುಟುಂಬವನ್ನ ನಾವ್ ಏನೇನು ಕರೀತಾರೆ ಅಂತ ಕ್ವಶನ್ಸ್ ನ ಕೇಳ್ತಿರ್ತಾರೆ ಚಂದ. ಸರ್ ಐದಕ್ಕಿಂತ ಹೆಚ್ಚು ಇರುವಂತ ಸದಸ್ಯರಿರುವಂತ ಕುಟುಂಬವನ್ನ ನಾವು ಏನೆಂದು ಕರಿಬೇಕಪ್ಪ ಅಂತ ಐದಕ್ಕಿಂತ ಹೆಚ್ಚು ಹೆಚ್ಚು ಅಂತ ಬರ್ತಂದ್ರ ಅವಿಭಕ್ತ ಕುಟುಂಬ. ವಿಭಕ್ತ ಕುಟುಂಬ ಅಂದ್ರೆ ಅಂದಾಗ ಈಗ ಐದಕ್ಕಿಂತ ಕಡಿಮೆ ಇರ್ಬೇಕು, ಅದನ್ನ ವಿಭಕ್ತ ಕುಟುಂಬ. ಅಥವಾ ಎರಡು ತಲೆ ಒಂದು ತಲೆಮಾರಿನ ಎರಡು ತಲೆಮಾರಿನವರು ವಾಸಿಸ್ತಿದ್ರಪ್ಪ ಅಂದ್ರೆ ವಿಭಕ್ತ, ಎರಡನೇ ಎರಡು ತಲೆಮಾರಿಗಿಂತ ಹೆಚ್ಚು ವಾಸಿಸ್ತಿದ್ರಪ್ಪ ಅಂದ್ರೆ ಅದನ್ನ ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಹ್ಮ್ ಸಮುದಾಯ, ಸಮುದಾಯದ ಒಳಗಡೆ ಎಲ್ಲರೂ ಬರ್ತೇವೆ. ಹ್ಮ್ ಪ್ರಾಣಿ ಸಮುದಾಯ, ನಗರ ಸಮುದಾಯ, ಹ್ಮ್ ಗ್ರಾಮೀಣ ಸಮುದಾಯ, ಬುಡಕಟ್ಟು ಸಮುದಾಯ. ಒಂದು ನಿಶ್ಚಿತ ಪ್ರದೇಶದಲ್ಲಿ ವಾಸಿಸುವಂತ ಸಮುದಾಯವನ್ನ ನಾವು ಜನರ ಗುಂಪನ್ನ ನಾವು ಸಮುದಾಯ ಅಂತ ಕರಿತೇವೆ. ಈ ತರ ಸಮುದಾಯದ ಒಳಗಡೆ ಪ್ರಕಾರಗಳು ಬರ್ತವೆ, ಏನೇ ಹೇಳಿದೆ. ಹ್ಮ್ ಈ ತರ ಕ್ವಶನ್ಸ್ಗಳು ಫ್ರೇಮ್ಗಳು ಆಗ್ತಿರ್ತವೆ. ಇವೆಲ್ಲ ರೆಗ್ಯುಲರ್ ಕ್ಲಾಸಿಗೆ ನೀವು ಅಟೆಂಡ್ ಆಗಿದ್ರಪ್ಪ ಅಂದ್ರೆ ಕ್ವಶನ್ಸ್ಗಳು ನಿಮ್ಗೆ ಈಸಿಯಾಗಿ ಗೊತ್ತಾಗ್ತಿರ್ತವೆ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಶೇಕಡ ಎಪ್ಪತ್ತೆರಡರಷ್ಟು ಜನರು ಎಲ್ಲಿ ವಾಸಿಸುತ್ತಾರೆ? ಎಪ್ಪತ್ತೆರಡರಷ್ಟು ನಗರಗಳಲ್ಲಿ, ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ, ಮೇಲಿನಲ್ಲಿ. ನೋಡಿ, ಗ್ರಾಮಗಳಲ್ಲಿನೇ ಕೂಡ ಭಾರತ ದೇಶದಲ್ಲಿ ಅತಿ ಹೆಚ್ಚು, ಇನ್ನು ವಿಲೇಜಸ್ ಗಳಲ್ಲಿ ಏನಾಗ್ತಾರಪ್ಪ ಅಂದ್ರೆ ಜನ ವಾಸ ಮಾಡ್ತಿರ್ತಾರೆ. ಹೀಗಾಗಿ ನಮ್ಗೆ ಅತಿ ಹೆಚ್ಚು ಜನರು ಎಲ್ಲಿ ವಾಸ ಮಾಡ್ತಿರ್ತಾರಪ್ಪ ಅಂದ್ರೆ ಗ್ರಾಮಗಳಲ್ಲಿ ವಾಸ ಮಾಡ್ತಿರ್ತಾರೆ. ಇದು ಗೊತ್ತಾಗುತ್ತೆ. ಕ್ಲಿಯರ್?
ಇನ್ನ ಆ ನಗರಗಳಲ್ಲಿಯೂ ಕೂಡ ವಾಸ ಮಾಡ್ತಿರ್ತಾರೆ. ಹಾಗಾದ್ರೆ ಜನಸಂಖ್ಯೆ ಅಂತ ಬಂದಾಗ ಒಂದ್ ನಾಲ್ಕು ಪಾಯಿಂಟ್ ಹೇಳ್ತಿರ್ತಾನೆ, ಇದು ಕೂಡ ನೆನಪಿಟ್ಕೊಳ್ರಿ. ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಸರ್, ನಮ್ಮ ಭಾರತ ದೇಶದ ಜನಸಂಖ್ಯೆ ಎಷ್ಟಪ್ಪ ಅಂದ್ರೆ ಜಗತ್ತಿನಲ್ಲಿ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ನಾವು ಜನಸಂಖ್ಯೆದಲ್ಲಿದ್ದೇವೆ. ಒಂದನೇ ಸ್ಥಾನದಲ್ಲಿ ಯಾವ್ದಪ್ಪ ಅಂದ್ರೆ ಚೀನಾ ಐತಿ. ಇನ್ನು ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಅದಪ್ಪ ಅಂದ್ರೆ ಉತ್ತರ ಪ್ರದೇಶ ಅಂತ ಕರಿತೀವಿ. ಉತ್ತರ ಪ್ರದೇಶದಾಗ ಅತಿ ಹೆಚ್ಚು ಏನಿದೆಪ್ಪ ಅಂದ್ರೆ ಜನಸಂಖ್ಯೆ ಇದೆ. ಇನ್ನು ಕಡಿಮೆ ಜನಸಂಖ್ಯೆ ಎಲ್ಲಿದೆಪ್ಪ ಅಂದ್ರೆ ಸಿಕ್ಕಿಂದಾಗ ಐತಿ, ಸಿಕ್ಕಿಂ. ಓಕೆ, ಇನ್ನು ನಮ್ಮ ಕರ್ನಾಟಕಕ್ಕೆ ಹೊಂದಿಸ್ಕೊಂಡ್ ಬಂದಾಗ ಕರ್ನಾಟಕದಾಗ ಹೆಚ್ಚು ಜನಸಂಖ್ಯೆ ಇರುವುದಿಲ್ಲಪ್ಪ ಅಂದ್ರೆ ಬೆಂಗಳೂರು. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ. ಕಡಿಮೆ ಜನಸಂಖ್ಯೆ ಎಲ್ಲಿದಪ್ಪ ಅಂದ್ರೆ ಕೊಡಗುನಲ್ಲಿ ಕಡಿಮೆ ಜನಸಂಖ್ಯೆ ಕಂಡು ಬರ್ತದೆ. ಈ ತರ ಜನಸಂಖ್ಯೆ ಆಧಾರದ ಮೇಲೆ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಕ್ವಶನ್ಸ್ ನ ಕೇಳ್ಬೋದು. ಯಾವ ತರ ಕ್ವಶನ್ಸ್ ಕೇಳಿದ್ರೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಆನ್ಸರ್ ಹೇಳಕ ರೆಡಿ ಇರ್ಬೇಕು. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆ, ಮಳೆ ಆಧಾರಿತ ಕೃಷಿ ಭೂಮಿಯನ್ನ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಮಳೆ ಆಧಾರಿತ ಕೃಷಿ ಭೂಮಿಯನ್ನ ಏನೆಂದು ಕರೀತೇವೆ? ಖುಷ್ಕಿ ಬೇಸಾಯ ಅಥವಾ ಒಣ ಬೇಸಾಯ, ನೀರಾವರಿ ಬೇಸಾಯ, ಹನಿ ನೀರಾವರಿ, ತುಂತುರು ನೀರಾವರಿ ಅಂತ ಆಪ್ಷನ್ಸ್ ಇದೆ. ಸರಿ, ಮಳೆ ಆಧಾರಿತ ಕೃಷಿ ಭೂಮಿಯನ್ನ ಇಲ್ಲಿ ಮಳೆಯನ್ನ ನಂಬಿಕೊಂಡು ಬೆಳೆಯುವಂತ ಆ ಮಳೆ ಆಧಾರಿತ ಕೃಷಿ ಭೂಮಿಯನ್ನ ಮಳೆ ನಂಬಿಕೊಂಡೇ ಬೆಳೆಯುವಂತ ಕೃಷಿ ಭೂಮಿಯನ್ನ ಖುಷ್ಕಿ ಅಥವಾ ಒಣ ಬೇಸಾಯ ಅಂತ ಕರಿತೇವೆ. ಖುಷ್ಕಿ ಅಥವಾ ಒಣ ಬೇಸಾಯ. ಇನ್ನ ನೀರಾವರಿ ಇತ್ತಪ್ಪ ಅಂದ್ರ ನೀರಾವರಿ ಒಳಗಡೆ ಮತ್ತೆ ಪ್ರಕಾರಗಳು, ಹನಿ ನೀರಾವರಿ, ತುಂತುರು ನೀರಾವರಿ ಅಂತ ಹೇಳಿ ಬರ್ತವೆ, ಕಾಲುವೆ ನೀರಾವರಿ ಅಂತ ಬರ್ತದೆ, ಹಾ ಬಾವಿ ನೀರಾವರಿ, ಕೆರೆ ನೀರಾವರಿ, ಈ ತರ ನೀರಾವರಿ ಒಳಗಡೆ ಸಾಕಷ್ಟು ಮಾತ್ರ ನಾವೇನ್ ಮಾಡ್ತೇವಪ್ಪ ಅಂದ್ರೆ ಡಿವೈಡ್ ಮಾಡ್ತೀವಿ. ಹನಿ ನೀರಾವರಿ, ಡ್ರಿಪ್ ಇರಿಗೇಷನ್ಸ್ ಗಳ ಕೆಲವು ನಾವು ನೀರ್ ಕಡಿಮೆ, ಆ ನೀರ್ ಕಡಿಮೆ ಇದ್ದ ಸಂದರ್ಭದಾಗ ನಾವು ಯಾವ ನೀರಾವರಿ ಪದ್ಧತಿಯನ್ನು ಬಳಸ್ಬೇಕಪ್ಪ ಅಂದ್ರೆ ಹನಿ ನೀರಾವರಿಗಳು ಬಳಸ್ಬೇಕು. ಹನಿ ಹನಿಯಾಗಿ ಗಿಡಗಳಿಗೆ ನೇರವಾಗಿ ಏನ್ ಮಾಡ್ತದಪ್ಪ ಅಂದ್ರೆ ಹೋಗ್ಬಿಡ್ತದೆ. ಇದಕ್ಕ ದ್ರಾಕ್ಷಿ ಅದು ಮಾಡಿರ್ತಕ್ಕಂಥ ಅರುವಾಗೆಲ್ಲ ಡ್ರಿಪ್ ಮಾಡಿರ್ತಕ್ಕಂಥ ದ್ರಾಕ್ಷಿ ಅದು. ಇನ್ನು ತುಂತುರು ನೀರಾವರಿ ಇವೆಲ್ಲ ಕಾಫಿ ತೋಟಕ, ಕಾಫಿ, ಆ ಹೂವಿನ ಅಗಿಗಳಿಗೆ ಹೂವು, ಇವಕ್ಕೆಲ್ಲ ಏನ್ ಮಾಡ್ತಾರಪ್ಪ ಅಂದ್ರೆ ತುಂತುರು ನೀರಾವರಿಗಳನ್ನ ಬಳಸ್ತಿರ್ತಾರೆ. ಈಗ ನಾರ್ಮಲ್ ಆಗಿ ಹೊಲದಲ್ಲಿ ಉಳ್ಳಾಗಡ್ಡಿ, ನೆಕ್ಸ್ಟ್ ಯಾವುದೇ ಒಂದು ಬೆಳೆಗಳನ್ನು ಬೆಳೆದಿರ್ತಾರೆ, ಅಲ್ಲಿ ಕೂಡ ತುಂತುರು ಸ್ಪ್ರಿಂಕ್ಲರ್ ಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಹಚ್ತಾರೆ. ಅದು ಕೂಡ ನೋಡಿರ್ತಾರೆ. ಈ ತರ ಕ್ವಶನ್ಸ್ ಗಳು ಆಗ್ತಿರ್ತಾವ. ನಿಮ್ಗೆ ಒಂದು ಐಡಿಯಾ ಬರ್ಬೇಕು. ಇವಾಗ ಗ್ರಾಮೀಣ ಸಮುದಾಯದಲ್ಲಿರುವಂತಹ ವ್ಯಕ್ತಿಗಳು ಇವ್ರು ಆನ್ಸರ್ಸ್ ಗಳನ್ನ ಕಾಮನ್ ಸೆನ್ಸ್ ಮೇಲೆ ಕೂಡ ಆನ್ಸರ್ ನ ಹಾಕ್ತೇವೆ. ಇನ್ನು ನೆಕ್ಸ್ಟ್ ಇದು ಅಂತೂ ಸಾಕಷ್ಟು ಮತ್ತೆ ಮತ್ತೆ ರಿಪೀಟ್ ಆಗುವಂತ ಏಕೈಕ ಪ್ರಶ್ನೆ ಅಂದ್ರಾಗ ಇದೆ. ಆ ಪ್ರಶ್ನೆ ಯಾವ್ದಪ್ಪ ಅಂದ್ರ ರೈತರು ಬಲ ಬರಗಾಲದ ಸಂದರ್ಭದಲ್ಲಿ ಬೆಳೆಯುವ ಬರಗಾಲದ ಮಿತ್ರರು ಅಂತೇಳಿ ಯಾವ ಬೆಳೆಯನ್ನು ಕರೀತಾರೆ? ಬರಗಾಲದ ಮಿತ್ರರು, ಈ ವರ್ಡ್ ಬಂತಂದ್ರೆ ಸಾಕು, ಬರಗಾಲದ ಮಿತ್ರರು ಬಂತಪ್ಪ ಅಂದ್ರ ಅವು ನೆನಪಿಡ್ಬೇಕು ಸಿರಿಧಾನ್ಯಗಳು. ಸಿರಿಧಾನ್ಯಗಳನ್ನ ನಾವು ಬರಗಾಲದ ಮಿತ್ರರು ಅಂತ ಕರಿತೀವಿ. ಯಾಕಪ್ಪ ಅಂದ್ರ ಇವು ಕಡಿಮೆ ನೀರ್ ಬೇಕು ಇವಕ್ಕಷ್ಟೇ, ಇವಕ್ಕೇನ್ ಜಾಸ್ತಿ ಮಳಿ ಬೇಕಿಲ್ಲ ಏನಿಲ್ಲ. ಒಂದ್ ಸತ ನೀರು ಉಣಿಸ್ಬಿಟ್ರೆ ಸಾಕು ಇವಕ್ಕನ್ನ. ಅದಕ್ಕೆ ಬರಗಾಲದ ಮಿತ್ರರು. ಬರಗಾಲದಲ್ಲಿ ಕೂಡ ನಮ್ಗೆ ಆಸರಾಗುವಂತ ಧಾನ್ಯಗಳು ಇವೆಲ್ಲ. ಹೀಗಾಗಿ ಬರಗಾಲದ ಮಿತ್ರರು ಅಂತ ಕೇಳ್ತಾರೆ. ತರಕಾರಿಗಳಿಗೆ ನೀರು ಬೇಕು, ಸೊಪ್ಪುಗಳು ಹಣ್ಣುಗಳು ಇವೆಲ್ಲ ಬೆಳಿಬೇಕಾಗಿತ್ತು ಅಂದ್ರೆ ಸ್ವಲ್ಪ ನೀರ್ ಬೇಕು. ಬಟ್ ಇವು ಬೆಳಿಬೇಕಾಗಿತ್ತಪ್ಪ ಅಂದ್ರೆ ಅಷ್ಟೊಂದು ಬೇಕಾಗಿಲ್ಲ. ಈಗ ಜೋಳ, ಕೂಡ್ಲೆ, ಹ್ಮ್ ಈ ತರ ಅದಾವು, ಸಾಮೆ, ಹ್ಮ್ ಅಲ್ಲಿ ನಿಮ್ಗ ಏನಿದಾವಪ್ಪ ಅಂದ್ರ ನಿಮ್ ಪುಸ್ತಕದಾಗೆ ಕೊಟ್ಟಿದ್ದಾರೆ. ಹ್ಮ್ ಸಿರಿಧಾನ್ಯಗಳಿಗೆ ಉದಾಹರಣೆಗಳನ್ನು ಬರೀದಂತೆ ಎಲ್ಲಾ ಸಿರಿಧಾನ್ಯಗಳನ್ನ ನೆನಪಿಟ್ಕೋಬೇಕು. ನಾಳೆ ನಿಮ್ಗೆ ಎಕ್ಸಾಮ್ಸ್ ದಾಗ ನೇರವಾಗಿ ಕೇಳ್ಬೋದು ಅಥವಾ ಇದರಲ್ಲಿ ಸಿರಿಧಾನ್ಯ ಯಾವುದು ಅಲ್ಲ ಅಂತ ಕೂಡ ಕೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ಗುಂಪಿಗೆ ಸೇರದ ಪದ ಇದಾಗಿದೆ. ಇದರಲ್ಲಿ ಗುಂಪಿಗೆ ಸೇರದ್ದು ಯಾವುದು? ಎಳ್ಳು, ಕಡಲೆ, ಜೋಳ, ಸೂರ್ಯಕಾಂತಿ. ಇದ್ರ ಒಳಗಡೆ ಸ್ವಲ್ಪ ಮೇಜ್ ಇದ್ರದ್ದು ಕೂಡ ಏನಾಗ್ತದಪ್ಪ ಅಂದ್ರ ಹ್ಮ್ ಮೆಕ್ಕೆಜೋಳ ಇವು ಸ್ವಲ್ಪ ಏನ್ ಮಾಡ್ತಾರಪ್ಪ ಅಂದ್ರ ಆಯಿಲಿ ಪ್ರಾಡಕ್ಟ್ ಅನಿಸ್ತದ. ಈ ಎಳ್ಳಾಗ್ಲಿ ಸೂರ್ಯಕಾಂತಿಯಲ್ಲಿ ಆಯಿಲಿ ಆಗ್ತದೆ. ಇಲ್ಲಿ ಆ ನಾವು ಇದನ್ನ ಯಾವ್ದು ತೆಗೆದೊಗಿಬೇಕಪ್ಪ ಅಂತ ಹೇಳಿ ನೋಡಿದಾಗ ಇದ್ರಾಗ ಕಡಲೆ ತೆಗೆದೊಗಿಬೇಕು. ಇದೊಂದು ದ್ವಿದಳ ಧಾನ್ಯ ಅಂತಲೂ ಕೂಡ ನಾವು ಮತ್ತೆ ಕರಿತೇವೆ. ಹೀಗಾಗಿ ಇದರಲ್ಲಿ ಗುಂಪಿಗೆ ಸೇರಿದಂತ ಪದ ಅಂದಾಗ ಕಡಲೆ. ಇದನ್ನ ಏನ್ ಮಾಡಿರಪ್ಪ ಅಂದ್ರ ತೆಗೆದೊಗಿರಿ. ಏಕದಳ ಧಾನ್ಯ, ದ್ವಿದಳ ಧಾನ್ಯ, ಹ್ಮ್ ಮತ್ತ ಯಾವುವು ಎಣ್ಣೆ ಬೀಜಗಳು ಯಾವುವು, ಎಣ್ಣೆ ಬೀಜಗಳು ಯಾವುದು ಅಲ್ಲ, ಈ ತರನು ಕ್ವಶನ್ಸ್ ನ ಕೇಳ್ತಿರ್ತಾರೆ. ಅವು ನೋಡಿದ್ರೆ ನೀವು ಆನ್ಸರ್ಸ್ ನ ಹಾಕಕ್ಕ ಕೆಪಾಸಿಟಿಗಳು ಇರಬೇಕು. ಇನ್ನು ಕಬ್ಬು ಇದು ಒಂದು ಡ್ಯಾಶ್ ಬೆಳೆ ಅಂತಾರೆ. ಇದನ್ನು ಕೂಡ ಸಾಕಷ್ಟು ಬೆಳೆ. ಕಬ್ಬು ಯಾವುದರ ಮೂಲಕ ಬೆಳೀತದೆ ಅಂತ ಕ್ವಶನ್ ಕೇಳೋಣ. ಕಬ್ಬು ಇದು ಒಂದು ಡ್ಯಾಶ್ ಬೆಳೆ. ಕಬ್ಬು ಇದೊಂದು ದ್ವೈವಾರ್ಷಿಕ ಬೆಳೆ. ಕಬ್ಬು ಎಂತ ಬೆಳೆ? ಬೈ ಅನುವಲ್. ಹ್ಮ್ ಈ ಎರಡು ವರ್ಷದ ಬೆಳೆ ಇದು ಕಬ್ಬು. ಅಷ್ಟೇ ಅಲ್ಲದೆ ಕಬ್ಬು ಇನ್ನೊಂದು ಗೊತ್ತಿರ್ಬೇಕು, ಕಬ್ಬು ಇದು ಒಂದು ದ್ವೈವಾರ್ಷಿಕ ಬೆಳೆ ಅಂತ ಕಳಿಸ್ಕೊಳ್ತದೆ. ಕಬ್ಬು ಕಾಂಡದ ಮೂಲಕ ಬೆಳೆಯುವಂತ ಸಸ್ಯ. ಕಾಂಡದ ಮೂಲಕ ಬೆಳೆಯುವ ಸಸ್ಯದ ಉದಾಹರಣೆಗಳನ್ನು ಕೊಡ್ರಿ ಅಂತ ಕ್ವಶನ್ ಕೊಟ್ಟ ಕಬ್ಬು. ಏಕದಳದ ಸಸ್ಯ ಅಪ್ಪ ಅಂತಂದಾಗ ಜೋಳ, ಹ್ಮ್ ಏಕದಳ ಅಥವಾ ಏಕವಾರ್ಷಿಕ ಅಂದ್ರೆ ಜೋಳ, ಗೋಧಿ, ಇವೆಲ್ಲ ಕಡಲೆ, ಇವೆಲ್ಲ ಏಕವಾರ್ಷಿಕ ಬೆಳೆಗಳು. ಏಕವಾರ್ಷಿಕ ಬೇರೆ, ಏಕದಳ ಬೇರೆ. ಹ್ಮ್ ಅದು ಕೂಡ ನೆನ್ಪಿಟ್ಕೊಡ್ರಿ. ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ ಕೊಡ್ರಪ್ಪ ಅಂದಾಗ ಈಗ ನಿಂಬೆ ಗಿಡ, ಮಾವಿನ ಗಿಡ, ಬೇವಿನ ಮರ, ಆಲದ ಮರ, ಇವೆಲ್ಲ ಬಹುವಾರ್ಷಿಕ ಸಸ್ಯಗಳು. ಸಾವಯವ ಗೊಬ್ಬರಗಳು, ಹ್ಮ್ ರಾಸಾಯನಿಕ ಗೊಬ್ಬರಗಳು ಮತ್ತೆ ಇವು ಮತ್ತೆ ಡಿಫ್ರೆಂಟ್ ಆಗಿ ಬರ್ತವೆ. ನೆಕ್ಸ್ಟ್ ಇದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟೇಜ್ ಎಷ್ಟು ಹೇಳಿದ್ರು ವಿದ್ಯಾರ್ಥಿಗಳು ನೆನಪಾಗ್ತಿರ್ತದೆ. ಇದನ್ನ ಫಿಕ್ಸ್ ನೆನಪಿಟ್ಕೊಳ್ರಿ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಎಂದರೆ ಏನು ಅಂತ ಇದನ್ನೊಂದು ನಕ್ಷೆ ಹಾಕಿ ಹೇಳ್ಬಿಡ್ತೇನೆ ತಾನೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಇಲ್ಲಿ ನೋಡ್ರಿ, ಇದೊಂದು ಭೂಮಿ ಅಂತ ತಿಳ್ಕೊಳ್ರಿ. ಸಿಂಪಲ್ ಆಗಿ ಹಾಕಿರ್ತಾನೆ. ಇದು ಭೂಮಿ, ಇದು ನಟ್ ನಡು ಇರುವುದೇ ಜೀರೋ ಡಿಗ್ರಿ ಅಕ್ಷಾಂಶ. ಯಾವ್ದು? ಜೀರೋ ಡಿಗ್ರಿ ಅಕ್ಷಾಂಶ. ಈ ಜೀರೋ ಡಿಗ್ರಿ ಅಕ್ಷಾಂಶಕ್ಕೆ ಏನೇನ್ ಏನೇನ್ ಕರೀತಾರ ಅಂತ ನೆನಪಿಟ್ಕೊಳ್ಳಿ. ಈ ಜೀರೋ ಡಿಗ್ರಿ ಅಕ್ಷಾಂಶ ಅಂದ್ರೆ ಒಂದೇ, ಇದಕ್ಕ ಸಮಭಾಜಕ ವೃತ್ತ ಅಂತ ಕರೀತಾರೆ. ಒಂದೇ ಸಮಭಾಜಕ ವೃತ್ತ. ಪ್ರಧಾನ ಅಕ್ಷಾಂಶ, ಪ್ರಧಾನ ಅಕ್ಷಾಂಶ, ಪ್ರಧಾನ ಅಕ್ಷಾಂಶ ಅಂದ್ರೂ ಒಂದೇ. ಅಥವಾ ಭೂಮಧ್ಯ ರೇಖೆ, ಭೂಮಧ್ಯ ರೇಖೆ, ಭೂಮಧ್ಯ ರೇಖೆ ಅಂದ್ರೂ ಒಂದೇ, ಪ್ರಧಾನ ಅಕ್ಷಾಂಶ ಅಂದ್ರೂ ಕೂಡ ಒಂದೇ, ಸಮಭಾಜಕ ವೃತ್ತ ಅಂದ್ರೂ ಕೂಡ ಒಂದೇ. ಇಲ್ಲಿ ಕೇಳಿದ್ ನಮಗ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಸರ್ ಇದು ಮ್ಯಾಲಿರುವುದು ಉತ್ತರ, ಕೆಳಗಿರುವುದು ಏನಪ್ಪಾ ಅಂದ್ರೆ ದಕ್ಷಿಣ ಅಂತ ಕೇಳ್ತೇವೆ. ಇದೊಂದು ಸಮಭಾಜಕ ವೃತ್ತ ನೋಡಿ. ಹಾಗಾದ್ರೆ ಇಪ್ಪತ್ತ್ ಮೂರುವರೆ ಡಿಗ್ರಿ, ಇದು ಫಸ್ಟ್ನೇ ಏನಪ್ಪಾ ಅಂದ್ರೆ ಇಪ್ಪತ್ತ್ ಮೂರುವರೆ ಡಿಗ್ರಿ. ಈ ಇಪ್ಪತ್ತ್ ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಯಾವ್ದಿದು? ಉತ್ತರ ಅಕ್ಷಾಂಶ ಅಂತ ಹೇಳಿ ಕರಿತೀವಿ. ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನ ನಾವ್ ಏನಂತ ಕರಿತೀವಪ್ಪ ಅಂದ್ರ ಕರ್ಕಾಟಕ ಸಂಕ್ರಾಂತಿ ವೃತ್ತ. ನೋಡ್ರಿ, ಏನಂತ ಕರಿತೀವಿ? ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಹೇಳಿ ಕರಿತೀವಿ. ಇದನ್ನ ನೆನಪಿಟ್ಕೊಳ್ಳೇಬೇಕು ನೀವು. ಹಂಡ್ರೆಡ್ ಪರ್ಸೆಂಟೇಜ್ ಕ್ವಶನ್ಸ್ ನ ಕೇಳ್ತಿರ್ತಾನೆ. ನಾವು ಕೇಳಿದ್ದೀವಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಎಂದರೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂದ್ರೆ ಬಂತಾಗಿ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಇರುತ್ತೆ. ಇಪ್ಪತ್ಮೂರುವರೆ ಡಿಗ್ರಿ ಏನಿದೆಪ್ಪ ಅಂದ್ರ ಉತ್ತರ ಅಕ್ಷಾಂಶ ಇದೆ ಅದು. ಹೀಗಾಗಿ ಆಪ್ಷನ್ಸ್ ಒಂದು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಸರ್ ಇಲ್ಲಿ ಆ ಇಪ್ಪತ್ಮೂರುವರೆ ಮತ್ ದಕ್ಷಿಣ ಅಕ್ಷಾಂಶ ಅಂತ ಕೊಟ್ಟಲ್ಲ, ಇದು ಏನು ನೋಡ್ರಿ, ಇಪ್ಪತ್ಮೂರುವರೆ ಡಿಗ್ರಿ. ಈ ಇಪ್ಪತ್ಮೂರುವರೆ ಡಿಗ್ರಿ ಐತಲ್ಲ, ಈ ಇಪ್ಪತ್ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶ ಐತಲ್ಲ, ಇದನ್ನ ಮಕರ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. ಮಕರ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ. ಇವು ಹೇಳುವತ್ನಾಗ ಬರ್ಕೋತ ಬರ್ರಿ. ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಂತ ಬತ್ತಪ್ಪ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇಪ್ಪತ್ಮೂರುವರೆ ಡಿಗ್ರಿ ದಕ್ಷಿಣ ಅಂತ ಬತ್ತಪ್ಪ ಅಂದ್ರೆ ಇದು ಮಕರ ಸಂಕ್ರಾಂತಿ ವೃತ್ತ. ಇನ್ನ ಅರವತ್ ಇಪ್ಪತ್ಮೂರು ಮುಗಿಯೋಣ ಅರವತ್ತಾರೂವರೆ ಡಿಗ್ರಿ. ಈ ಅರವತ್ತಾರೂವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನ ನಾವೇನಂತ ಕೇಳ್ತೀವಪ್ಪ ಅಂದ್ರೆ ಇಲ್ಲೇ ಬರ್ಬಿಡ್ತು ನೋಡ್ರಿ. ಅರವತ್ತಾರೂವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನ ನಾವೇನಂತ ಕೇಳ್ತೀವಪ್ಪ ಅಂದ್ರ ಆರ್ಕ್ಟಿಕ್ ಆರ್ಕ್ಟಿಕ್ ವೃತ್ತ ಅಂತ ಕರಿತೇವೆ. ಇನ್ನ ಅರವತ್ತಾರೂವರೆ ಡಿಗ್ರಿ ದಕ್ಷಿಣ, ಅರವತ್ತಾರೂವರೆ ಡಿಗ್ರಿ ಕೆಳಗಡೆ ಇಲ್ಲಿ. ಇನ್ನು ಅರವತ್ತಾರೂವರೆ ಡಿಗ್ರಿ ದಕ್ಷಿಣವನ್ನ ನಾವೇನಂತ ಕೇಳ್ತೀವಪ್ಪ ಅಂದ್ರ ಅಂಟಾರ್ಟಿಕಾ, ಅಂಟಾರ್ಟಿಕಾ ವೃತ್ತ. ಇನ್ನ ಮ್ಯಾಲೆ ಇನ್ನೊಂದು ಬರ್ತದೆ ತೊಂಬತ್ತು, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಇದನ್ನ ಉತ್ತರ ಧ್ರುವ ಅಂತ ಹೇಳಿ ಕರಿತೇವೆ. ಇನ್ನ ಕೆಳಗಡೆ ತೊಂಬತ್ತು ಡಿಗ್ರಿ ಇದನ್ನ ದಕ್ಷಿಣ ಧ್ರುವ ಅಂತ ಹೇಳಿ ಕರಿತೀವಿ. ದಕ್ಷಿಣ ಧ್ರುವ, ದಕ್ಷಿಣ ಧ್ರುವ. ಉತ್ತರ ಧ್ರುವಕ್ಕೆ ಕಾಲಿಟ್ಟ ಮೊದಲ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ ಕೊಟ್ಟಿರ್ತಾನೆ. ಉತ್ತರ ಧ್ರುವಕ್ಕೆ ಕಾಲಿಟ್ಟ ಮೊದಲ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ ನ ಕೊಟ್ಟಪ್ಪ ಅಂದ್ರ Robert Robert Peary, Robert Peary. ಅದೇ ದಕ್ಷಿಣ ಧ್ರುವಕ್ಕೆ ದಕ್ಷಿಣ ಧ್ರುವಕ್ಕೆ ಕಾಲಿಟ್ಟ ವ್ಯಕ್ತಿ ಯಾರಪ್ಪ ಅಂದ್ರ ಅಮುಂಡ್ಸನ್. ಯಾರೀ? ಅಮುಂಡ್ಸನ್ ಅಂತೆ. ಈ ತರ ಎಕ್ಸಾಮ್ಸ್ ಅಲ್ಲಿ ಏನ್ ಮಾಡ್ತಿರ್ತಾನಪ್ಪ ಅಂದ್ರ ನಿಮ್ಗೆ ಹೆಂಗ್ ಬೇಕಾದಂಗ ಕ್ವಶನ್ಸ್ ನ ಕೇಳ್ತಿರ್ತಾನೆ. ಇದು ಒಂದು ಚಾಪ್ಟರ್ ಬರಿ. ಅದಕ್ಕೋಸ್ಕರ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ನಾನು ಸಾಧ್ಯ ಆದಷ್ಟು ನಿಮ್ಮ ಲೆವೆಲ್ಗೆ ಏನ್ ಕೇಳ್ತಿರ್ತಾನ ಅನ್ನೋದು ಅಷ್ಟು ಹೇಳ್ತಿರ್ತೀನಿ. ಆ ಈ ತರ ಎಲ್ಲಾ ಕ್ಲಾಸಸ್ ನಿಮ್ಗೆ ಇಂಟ್ರೆಸ್ಟ್ ಅನಿಸ್ತೈತಪ್ಪ ಅಂದ್ರ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹೇಳುವ ಹೊತ್ನಾಗ ನಿಮ್ಗೆ ಸ್ಪೀಡ್ ಅನಿಸ್ತಿರ್ತದ, ವಿಡಿಯೋ ಪಾಸ್ ಮಾಡಿ ಬರ್ಕೋತಾ ಬರ್ಬೇಕು ನೀವು ನಾ ಹೇಳುವಂತ ವರ್ಡ್ಸ್ಗಳು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ರೆಗ್ಯುಲರ್ ಆಗಿ ಆ ನಿಮ್ಗೆ ನಮ್ಮ ಲೈವ್ ಕ್ಲಾಸಸ್ಗಳಿದ್ದಾಗ ಗೊತ್ತಾಗ್ತದೆ, ರೆಕಾರ್ಡೆಡ್ ಕ್ಲಾಸಸ್ಗಳು ಅಪ್ಲೋಡ್ ಆಗ್ತಿರ್ತವೆ, ನೋಡ್ಕೊತಾ ಬರ್ರಿ. ಇನ್ನು ಅವಿಭಕ್ತ ಕುಟುಂಬದಲ್ಲಿ ಮುತ್ತಜ್ಜ ಮತ್ತು ಮುತ್ತಜ್ಜಿಯ ಮೊಮ್ಮಕ್ಕಳ ಎಂದರೆ ಯಾರು ಅಂತ ನೋಡ್ರಿ. ಈಗ ಮುತ್ತಜ್ಜ ಅಂದ್ರೆ ಏನು? ಈಗ ಒಬ್ಬ ಇಲ್ಲೊಬ್ಬ ಅಜ್ಜ ಅದ ಅಂತ ತಿಳ್ಕೊಂಡು, ಇವ ನಮ್ಮ ಅಜ್ಜ, ಇವ್ ನಾವು ಅಜ್ಜ ಅಂತ ಕರಿತೀವಿ.
ಅಜ್ಜ ಆಗ್ಬೇಕಪ್ಪ ಅಂದ್ರ ನಮಗೊಬ್ಬ ತಂದೆ ಇರ್ಬೇಕು, ನಮ್ಮ ತಂದೆ ಅಥವಾ ತಾಯಿ. ನಮ್ಮ ತಂದೆ, ನಾವು ಇಲ್ಲಿ ಮಕ್ಕಳು, ನಾವು ಇವ್ರಿಗೆ ನಮ್ಮ ಅಜ್ಜ, ನಮ್ಮ ಅಜ್ಜ ಅಂದಾಗ ಏನು, ನಮ್ಮ ತಂದೆಯ ತಂದೆ ನಮ್ಗೆ ಅಜ್ಜ ಆಗ್ತಾನೆ. ಮುತ್ತಜ್ಜ ಅಂದಾಗ ಇವ್ರು ನಮ್ಮ ಅಜ್ಜನ ಅಜ್ಜ, ಮತ್ತ ನಮ್ಮ ಅಜ್ಜನ ಅಜ್ಜ, ಇವನು ಅಜ್ಜ, ಇವ್ರ ಅವರಪ್ಪ ಅಂದ್ರೆ ಇವ ಮುತ್ತಜ್ಜ. ಯಾರಿವ? ಮುತ್ತಜ್ಜ. ಅವಿಭಕ್ತ ಕುಟುಂಬದಲ್ಲಿ ಮುತ್ತಜ್ಜ ಮತ್ತು ಮುತ್ತಜ್ಜಿಯ ಮೊಮ್ಮಕ್ಕಳ, ಆ ಮುತ್ತಜ್ಜ ಮತ್ತು ಮುತ್ತಜ್ಜಿಯ ಮುತ್ತಜ್ಜಿಯ ಮೊಮ್ಮಕ್ಕಳು ಯಾರು ಅಂದ್ರೆ ಇವ್ರು ಕೆಳಗಿನವರು. ಇವ್ರು ಎಷ್ಟನೇ ತಲೆಮಾರಿನವರು ಅಂತ ಕ್ವಶನ್ಸ್ ತಗೋಬೇಕು. ಎಷ್ಟನೇ ತಲೆಮಾರು? ಇದು ಇವ ಒಂದನೇ ತಲೆಮಾರು, ಇದು ಎರಡನೇ ತಲೆಮಾರು, ಇದು ಮೂರನೇ ತಲೆಮಾರು, ಇದು ನಾಲ್ಕನೇ ತಲೆಮಾರು. ಅಂದ್ರೆ ಎಷ್ಟನೇ ತಲೆಮಾರಿನವರಪ್ಪ ಅಂತ ಅಂತಂದಾಗ ನಾಲ್ಕನೇ ತಲೆಮಾರಿನವರು. ಅವಿಭಕ್ತ ಕುಟುಂಬದಲ್ಲಿ ಮುತ್ತಜ್ಜ ಮತ್ತು ಮುತ್ತಜ್ಜಿಯ ಮೊಮ್ಮಕ್ಕಳ ಎಂದರೆ ಇವರು ನಾಲ್ಕನೇ ತಲೆಮಾರಿನವರು ಆಗಿರ್ತಾರೆ. ಹ್ಮ್ ಹೀಗಾಗಿ ಆಪ್ಷನ್ಸ್ ಏನ್ ಹಾಕ್ಬೇಕಪ್ಪ ಅಂದ್ರ ಡಿ ನ ನೀವು ರೈಟ್ ಆನ್ಸರ್ ನ ಹಾಕ್ಬೋದು. ನೆಕ್ಸ್ಟ್ ಪ್ರಶ್ನೆ, ಸೋಲಿಗ ಬುಡಕಟ್ಟು ಸಮುದಾಯ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ? ಈ ಕ್ವಶನ್ಸ್ ನಿನ್ನೆನೂ ನಾವು ಡಿಸ್ಕಸ್ ಮಾಡಿದ್ದೀನಿ. ಕ್ವಶನ್ ಈ ಕ್ವಶನ್ ಇವೆಲ್ಲ ಬುಡಕಟ್ಟು ಸಮುದಾಯದ ಮೇಲೆ ಸಾಕಷ್ಟು ಕ್ವಶನ್ಸ್ ಗಳನ್ನ ಕೇಳ್ತಿರ್ತಾನೆ. ಸೋಲಿಗ ಬುಡಕಟ್ಟು ಸಮುದಾಯ ಆ ಎಲ್ಲಿ ಕಂಡು ಬರ್ತದಪ್ಪ ಅಂದಾಗ ಮೈಸೂರು. ಮೈಸೂರಿನಲ್ಲಿ ಸೋಲಿಗ. ಇಲ್ಲಿ ಒಂದು ಆಪ್ಷನ್ಸ್ ಇಲ್ಲ, ಏನಿಲ್ಲಪ್ಪ ಅಂತ ಅಂತ ಅಂದಾಗ ಚಾಮರಾಜನಗರ ಇಲ್ಲ. ಚಾಮರಾಜನಗರ ಇತ್ತಪ್ಪ ಅಂದ್ರ ಚಾಮರಾಜ ನಗರ, ಚಾಮರಾಜನಗರದಲ್ಲಿ ಸೋಲಿಗ ಬುಡಕಟ್ಟು ಸಮುದಾಯ ಕಂಡು ಬರ್ತದೆ. ಇನ್ನು ಕೊಡಗದಲ್ಲಿ ಕೊರಗರು ಅಂತ ಹೇಳಿ ಕಂಡು ಬರ್ತದೆ. ಆಕಾಶ ನಗರ ಇದು ಈಜುವುದು, ಇವೆರಡು ಏನಪ್ಪಾ ಅಂತ ಅಂತಂದಾಗ ಇದು ಆಕಾಶ ನಗರ ಅನ್ನೋದು ಸಾಹಸ ಕ್ರೀಡೆ ಅಂತ ಹೇಳ್ತೀವಿ. ಸಾಹಸ ಕ್ರೀಡೆದ ಒಳಗಡೆ ಬರ್ಬೇಕಿದು, ಬಟ್ ಇಲ್ಲಿ ಮಿಸ್ ಆಗ್ತದೆ. ಹ್ಮ್ ಇದು ಕೂಡ ಒಂದು ಕ್ರೀಡೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ ಭಾರತ ಮತ್ತು ಶ್ರೀಲಂಕಾವನ್ನ ಬೇರ್ಪಡಿಸುವಂತ ಜಲಸಂಧಿ ಯಾವುದು? ಇವು ಮತ್ತೆ ರಿಪೀಟ್ ರಿಪೀಟ್ ಆಗ್ತಿರ್ತಾವೆ ಕ್ವಶನ್ ಪೇಪರ್ ಒಳಗಡೆ. ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ನೀವು ರಿಪೀಟ್ ಮಾಡಲೇಬೇಕು. ಹಾಗಾದ್ರೆ ಭಾರತ ಮತ್ತು ಶ್ರೀಲಂಕಾವನ್ನ ಜಲ ಬೇರ್ಪಡಿಸುವಂತ ಜಲಸಂಧಿ ಯಾವ್ದಪ್ಪ ಅಂದ್ರ ಪಾಕ್ ಜಲಸಂಧಿ ಅಂತ ಹೇಳ್ತೀವಿ. ಯಾವುದು? ಪಾಕ್ ಜಲಸಂಧಿ. ಜಲಸಂಧಿ ಅಂದ್ರೆ ಏನು? ಎರಡು ಭೂಭಾಗಗಳನ್ನ ಬೇರ್ಪಡಿಸುವಂತ ನೀರಿನ ಭಾಗಗಳನ್ನ ನಾವು ಜಲಸಂಧಿಗಳು ಅಂತ ಕರಿತೇವೆ. ಭಾರತ ಮತ್ತು ಶ್ರೀಲಂಕಾವನ್ನ ಇದು ಏನ್ ಮಾಡ್ತದೆ? ಇದು ಭಾರತ, ಕೆಳಗಡೆ ಶ್ರೀಲಂಕಾ ಐತಿ, ಇಲ್ಲಿ ನೀರಿದೆ, ಇದನ್ನೇ ನಾವು ಪಾಕ್ ಜಲಸಂಧಿ ಅಂತ ಹೇಳ್ತೇವೆ. ಈಗ ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಯಾವ ರೇಖೆ ಐತೆ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಯಾವ ರೇಖೆ ಐತೆ, ಭಾರತ ಮತ್ತು ಚೀನಾ ನಡುವೆ ಯಾವ ಗಡಿ ರೇಖೆ ಐತಿ, ಇವೆಲ್ಲ ನಿನ್ನಿನ ಕ್ಲಾಸಸ್ ಒಳಗಡೆ ಏನ್ ಮಾಡಿದ್ದೀನಿ ಅಂತ ಹೇಳಿದ್ದೀನಿ. ಅವು ನಿನ್ನಿನ ಕ್ಲಾಸಸ್ ನೋಡಿದ್ರಪ್ಪ ಅಂದ್ರೆ ಈ ಕ್ವಶನ್ಸ್ಗಳು ತಮ್ಗ ಅರ್ಥ ಆಗಿರ್ತಾವೆ. ಓಕೆ, ಈ ತರ ನಿಮ್ಗೆ ಎಕ್ಸಾಮ್ಸ್ ಅಲ್ಲಿ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಕ್ವಶನ್ಸ್ ಕೇಳಿದ್ರಪ್ಪ ಅಂದ್ರೆ ಆನ್ಸರ್ಸ್ ಮಾಡಕ ಟ್ರೈ ಮಾಡ್ರಿ. ಇನ್ನು ಸಾಕಷ್ಟು ಪ್ರಶ್ನೆಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ತಮಗೆ ಸಿಗ್ತಿರ್ತವೆ. ಪೇಜಸ್ ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.